ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಮಹಿಳೆ ಅಬಲೆ ಅಲ್ಲ, ಸಬಲೆ, ಮನಸ್ಸಿದ್ದರೆ ಮಾರ್ಗ ಎಂಬ ಈ ವಿಚಾರವನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ ದಿಟ್ಟ ಮಹಿಳೆ ಈ ಶಿವಮೊಗ್ಗದ ಡಾಕ್ಟರ್ ನಾಗರತ್ನ. ಶ್ರೀ ಜಗಜ್ಯೋತಿ ಬಸವೇಶ್ವರ ಮಹಿಳಾ ಸೇವಾ ಟ್ರಸ್ಟ್ನ ರಾಜ್ಯಾಧ್ಯಕ್ಷರಾದ ಈ ಡಾಕ್ಟರ್ ನಾಗರತ್ನ ಜೀವನಕ್ಕಾಗಿ ಆಟೋ ಡ್ರೈವಿಂಗ್ ಕಲಿತು ಸ್ವಾವಲಂಬಿ ಜೀವನ ಕಟ್ಟಿಕೊಂಡು ತನ್ನಂತಹ ಹಲವಾರು ಮಹಿಳೆಯರಿಗೆ ಉಚಿತ ಆಟೋ ಡ್ರೈವಿಂಗ್ ತರಬೇತಿ ಕೊಟ್ಟಿರುತ್ತಾರೆ. ಬಡವರಿಗೆ, ಅಸಹಾಯಕರಿಗೆ ಹತ್ತು ಹಲವಾರು ಮಾನವೀಯ ಸೇವಾ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದಾರೆ. ಶ್ರೀ ಬಸವೇಶ್ವರ ವಿಚಾರಧಾರೆಗಳನ್ನು ಸಮಾಜಕ್ಕೆ ಸಾರುವ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಮಕ್ಕಳ ಶಿಕ್ಷಣಕ್ಕೂ ಸಹ ಒತ್ತು ನೀಡಿದ್ದಾರೆ. ಇನ್ನು ಇವರ ಸಮಾಜ ಸೇವೆಯನ್ನು ಗುರುತಿಸಿ ಏಷ್ಯನ್ ಅಕಾಡೆಮಿಕ್ ಇಂಟರ್ನ್ಯಾಷನಲ್ ಯೂನಿವರ್ಸಿಟಿರವರು ತಮಿಳುನಾಡಿನ ಹೊಸೂರು ನಗರದಲ್ಲಿ ಇವರಿಗೆ ಗೌರವ ಡಾಕ್ಟರೇಟ್ ಅನ್ನು ನೀಡಿ ಗೌರವಿಸಿರುತ್ತಾರೆ. ಇವರ ಈ ಸಮಾಜ ಸೇವೆಯು ಇನ್ನೂ ಇನ್ನೂ ಹೆಚ್ಚಾಗಲಿ, ಎತ್ತರ ಎತ್ತರಕ್ಕೆ ಬೆಳೆಯಲಿ ಎಂದು ಪಂಚ್ ಟಿವಿ ತಂಡವು ಇವರನ್ನು ಹಾರೈಸುತ್ತದೆ. ಡಾಕ್ಟರ್ ನಾಗರತ್ನ ಅವರನ್ನು ಪಂಚ್ ಟಿವಿ ತಂಡವು ವಿಶೇಷ ಸಂದರ್ಶನ ಮಾಡಿದಾಗ ಅವರ ಮನದಾಳದ ಮಾತುಗಳು ಏನು? ಬನ್ನಿ ಸ್ನೇಹಿತರೆ, ಒಮ್ಮೆ ಕೇಳೋಣ. Kittandur Venkatram, Punch TV news, Kolar.
ನನ್ನ ಹೆಸರು ನಾಗರತ್ನ ಅಂತ. ನಂದು ಬಂದು ನಾನು ಹುಟ್ಟಿ ಬೆಳೆದಿದ್ದು ಮೈಸೂರಲ್ಲಿ. ಹುಟ್ಟಿ ಬೆಳೆದು ಓದಿದ್ದೆಲ್ಲ ಮೈಸೂರಲ್ಲಿ. ಆಮೇಲೆ ಆನಂತರ ನನ್ನ ಮದುವೆ ಆಯಿತು. ಮದುವೆ ಆದಮೇಲೆ ನಾನು ಶಿವಮೊಗ್ಗ ಸೆಟಲ್ ಆದೆ. ನಂದು ಒಂದು ಚಿಕ್ಕ ಪರಿಚಯ. ನನಗೆ ಏನು ಸ್ಫೂರ್ತಿ, ನಾನು ಏನಕ್ಕೆ ಸಮಾಜ ಸೇವೆ ಮಾಡಿದೆ ಅನ್ನೋದೊಂದು ಸಣ್ಣ ಕಿರುಚಿತ್ರವಾಗಿ ಹೇಳ್ತೀನಿ. ಏನು ಅಂದರೆ, ನಾನು 1902 2013ವರೆಗೂ, ಅದಕ್ಕೆ ಮುಂಚೆ ಬೈಕ್ ಓಡಿಸ್ತಾ ಇದ್ದೆ. ಸೊ ನನಗೆ ಬೈಕು ತುಂಬ ವೆಯ್ಟ್ ಇತ್ತು, ತಳ್ಕೊಂಡು ಹೋಗ್ತಾ ಇದ್ದೆ. ಪೆಟ್ರೋಲ್ ಖಾಲಿ ಆದಾಗ ಅಯ್ಯೋ ಯಾಕೋ ಇದು ಬೈಕ್ ಬೇಡ ಅನ್ನಿಸ್ತು. ಆಮೇಲೆ ಹೋಂಡಾ ಆಕ್ಟಿವಾ ತಗೊಂಡೆ. ಹೋಂಡಾ ಆಕ್ಟಿವಾ ತಗೊಂಡಾಗ ನನಗೊಂದಿನ ಪೆಟ್ರೋಲ್ ಖಾಲಿ ಆಯಿತು. ಪೆಟ್ರೋಲ್ ಖಾಲಿ ಆದಾಗ ನಾನೇನು ಮಾಡಿದೆ, ಲಾಸ್ಟ್ ಟೈಮು ಇದೇ ಥರ ನಂಗೆ ತೊಂದರೆ ಕೊಡ್ತಿತ್ತು, ಇದರಲ್ಲಿ ಗಾಡಿಯಲ್ಲಿ ಆರಾಮಾಗಿ ಪೆಟ್ರೋಲ್ ಇಟ್ಕೊಬೋದು ಅಂದ್ಬಿಟ್ಟು ಒಂದು ಅರ್ಧ ಲೀಟ್ರ್ ಪೆಟ್ರೋಲ್ ಯಾವಾಗಲೂ ನಾನು ಇಡ್ತೀನಿ ಗಾಡಿಯಲ್ಲಿ. ಇವತ್ತಿಗೂ ನನ್ನ ಗಾಡಿಯಲ್ಲಿ ಪೆಟ್ರೋಲ್ ಇದೆ, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸಿ ಬಂದಿದ್ದೀನಿ. ಯಾಕಂದರೆ ಅಥವಾ ಒಂದು ಸತಿ ನಾನು ಹಿಂಗೆ ಪೆಟ್ರೋಲ್ ಹಾಕೊಂಡು ಗಾಡಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ, ನಾನು ತುಂಬ ಇದು ಸೋಷಿಯಲ್ ವರ್ಕ್ ಮಾಡೋದ್ರಿಂದ ನಾಲ್ಕಾರು ಕಡೆ ತಿರುಗಾಡ್ತಾ ಇರ್ತೀನಿ. ನಂದು ಪಿಗ್ನಿ ಕಲೆಕ್ಷನ್ನು, ಕೇಬಲ್ ಕಲೆಕ್ಷನ್ನು, ಹೀಗೆ ಓಡಾಟದ ಕೆಲಸಗಳೇ ಜಾಸ್ತಿ ನನಗೆ. ಹಾಗಾಗಿ ಏನು ಮಾಡ್ತೀನಿ, ನಾನು ಗಾಡಿಯಲ್ಲಿ ಪೆಟ್ರೋಲ್ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿಗೆ ಪೆಟ್ರೋಲ್ ಬೇಕು ಅಂದ್ಕೊಂಡು. ಒಂದಿನ ಒಬ್ಬರು ಯಜಮಾನರು, ಸ್ವಲ್ಪ ವಯಸ್ಸಾಗಿತ್ತು, ಅವ್ರ ಗಾಡೀಲಿ ಪೆಟ್ರೋಲ್ ಖಾಲಿಯಾಗಿತ್ತು. ಖಾಲಿ ಆದಾಗ ನಾನು ಅವ್ರಿಗೆ ಪೆಟ್ರೋಲ್ ಕೊಟ್ಟೆ.
ನಾನು ಹೋದೆ ಅವ್ರ ಹತ್ರ. ಅವರು ನನ್ನ ಹತ್ರ ಪೆಟ್ರೋಲ್ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ನಾನೇ ಅವ್ರ ಹತ್ರ ಹೋದೆ. ಸರ್, ಏನಾಯ್ತು ಅಂತ ಕೇಳಿದೆ. ಮೇಡಮ್, ಪೆಟ್ರೋಲ್ ಖಾಲಿಯಾಗಿದೆ ಅಂದ್ರು. ಮಠ ಮಠ ಮಧ್ಯಾಹ್ನ ಉರಿ ಬಿಸಿಲು, ಆ ಬಿಸಿಲಲ್ಲಿ ಅವರು ನೋಡೋಕ್ಕಾಗಿಲ್ಲ ನನ್ನ ಕಣ್ಣಲ್ಲಿ. ಅಷ್ಟು ಒಂದು ಹಿಂಸೆ ಅವರು. ನಾನು ಪೆಟ್ರೋಲ್ ಕೊಟ್ಟ ತಕ್ಷಣ ಅವ್ರಿಗೆ ಅದು ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಅವ್ರ ಖುಷಿ ನೋಡ್ಬೇಕಿತ್ತು. ಏನೋ ಸಿಕ್ಕಿದೆ, ಏನೋ ಒಂದು ದೊಡ್ಡ ವಸ್ತುನೇ ಸಿಕ್ಕಿದೆ ಅನ್ನೋ ಥರ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ರು. ಆ ಅಭಿಪ್ರಾಯ ಜೊತೆಗೆ ನನಗೂ ಕೂಡ ಎಲ್ಲೋ ಏನೋ ಒಂದು ಸಮಾಧಾನ, ಹೀಗೂ ಒಂದು ನಾವು ಏನೋ ಒಂದು ಸೇವೆ ಮಾಡ್ಬೋದಲ್ಲ ಅಂತ.
ನಾನು ಪ್ರತಿದಿನ ನಾನು ದಾರಿಯಲ್ಲಿ ಹೋಗ್ಬೇಕಾದ್ರೂ ಕೂಡ ನನ್ನ ಗಾಡಿಯಲ್ಲಿ ಇವತ್ತಿಗೂ ನಾನು ಒಂದು ಒಬ್ಬಳೇ ನಾನು ಎಲ್ಲೂ ಹೋಗಲ್ಲ.
ಹ್ಮ್.
ನನ್ನ ಹಿಂದೆ ವಯಸ್ಸಾದವ್ರು ಅಜ್ಜಿನೋ ಅಜ್ಜನೋ ಸ್ಕೂಲ್ ಶಾಲೆ ಮಕ್ಕಳನ್ನೋ ಕರ್ಕೊಂಡೇ ಹೋಗ್ತೀನಿ.
ಹ್ಮ್.
ಅವ್ರು ನಾನು ಹೋಗೋ ರೂಟಲ್ಲಿ ಎಲ್ಲಿ ತನಕ ಸಹಾಯ ಆಗುತ್ತೋ ಅಲ್ಲಿವರೆಗೂ ಅವ್ರನ್ನ ಬಿಟ್ಟು ಹೋಗ್ತೀನಿ. ಸಪೋಸ್ ಒಂದು ವೇಳೆ ನಾನು ನೀವು ಹೋಗೋ ಜಾಗಕ್ಕೆ ಬಿಡಿ ಅಂದ್ರೂ ನಾನು ಬಿಟ್ಟು ಹೋಗ್ತೀನಿ ಅಂತ ಒಂದು ಸೇವೆ ಮಾಡಿಕೊಂಡು, ಆಮೇಲೆ ಪ್ರತಿದಿನ ನಾನು 60 ವರ್ಷದ ಪಿಂಚಿನ್ ಮಾಡಿಸ್ಕೊಡೋದಾಗಿರ್ಬೋದು, ವಿಧವಾ ಪಿಂಚಿನ್ ಆಗಿರ್ಬೋದು, ಏನು ಸರ್ಕಾರದ ಸವಲತ್ತುಗಳು ಏನೇನಿದೆ ಅದನ್ನು ಪ್ರತಿಯೊಂದು ಮನೆಗೂ ಅಂದರೆ ಆದಷ್ಟು ನಾನು ಸ್ಲಮ್ ಏರಿಯಾಗಳನ್ನೇ ಹುಡುಕ್ತೀನಿ. ಎಲ್ಲ ಬಡವರನ್ನೇ ಹುಡುಕಿ ಕೆಲಸಗಳನ್ನ ಮಾಡ್ಕೊಡೋ ಅಂಥ ಕೆಲಸಗಳನ್ನ ನಾನು ಮಾಡ್ತಾ ಇದ್ದೀನಿ ಸಮಾಜದಲ್ಲಿ. ಈ ಸಮಾಜ ಸೇವೆನ ಗುರುತಿಸಿ ನನಗೆ ಡಾಕ್ಟ್ರೇಟ್ ಪದವಿನ ಕೊಟ್ಟರು. ಡಿಸೆಂಬರ್ 30ನೇ ತಾರೀಕು ನನಗೆ, ಡಿಸೆಂಬರ್ 30, 24ನೇ ಇಸ್ವಿಯಲ್ಲಿ ನನಗೆ ಡಾಕ್ಟ್ರೇಟ್ ಸಿಕ್ತು. ಆ ಒಂದು ಕಾರಣ ನಾನು ಇನ್ನೂ ಎಲ್ಲೋ ಬೆಳಿಬೇಕು, ಇನ್ನೂ ಮುಂತಾದ ಒಂದು ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅಂತೇಳಿ ಒಂದು ಆಟೋ ತಗೊಂಡಿದ್ದೀನಿ. ನಾನು ಶಿವಮೊಗ್ಗದಲ್ಲಿ ಆಟೋ ಓಡಿಸ್ಬೇಕು, ಕೆಲವೊಂದು 7-8 ಜನ ಹೆಣ್ಮಕ್ಳಿಗೆ ಆಟೋ ಕಲಿಸ್ಕೊಡ್ಬೇಕು.
ಹ್ಮ್.
ಬೆಂಗಳೂರಲ್ಲಿ ಆಟೋ ಓಡಿಸ್ತಾ ಇದ್ದಾರೆ, ಮೈಸೂರಲ್ಲಿ ಆಟೋ ಓಡಿಸ್ತಾ ಇದ್ದಾರೆ, ನಮ್ಮ ಶಿವಮೊಗ್ಗದಲ್ಲಿ ಯಾಕೆ ಹೆಣ್ಮಕ್ಳು ಆಟೋ ಓಡಿಸ್ಬಾರ್ದು? ಇದೊಂದೇ ಒಂದು ಕಾರಣಕ್ಕೋಸ್ಕರ ನಾನು ಒಂದು ಆಟೋ ತಗೊಂಡಿದ್ದೀನಿ. ಒಂದು ಆಟೋ ನಾವು ಕಲಿಸ್ಕೊಡ್ಬೇಕು ಅಂತ ಈಗ ಓಡಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಯಾಕಂದರೆ ಈಗ ಆಟೋ ಓಡ್ಸೋಕೆ ಹೋದರೆ ನನ್ನ ಮಗ ತೀರೋಗಿ 4 ತಿಂಗಳಾಯಿತು. ಹಾಗಾಗಿ ನಾನು ಮಗ ಸತ್ತಿದ್ದಾನೆ, ಇವ್ರು ಆಟೋ ಓಡಿಸ್ತಾರೆ ಅಂತ ಏನೋ ಒಂದು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು 4 ತಿಂಗಳು ತಡ ಮಾಡಿದ್ದೀನಿ. ಇನ್ನು ಮುಂದೆ ಒಂದು ಪಾಂಪ್ಲೆಟ್ ಮಾಡಿಸಿ ನಾನು ಶಿವಮೊಗ್ಗದಲ್ಲಿ ಆಟೋ ಕಲಿಸ್ಕೊಡ್ತೀನಿ ಅಂತ ಎಲ್ಲ ಕಡೆ ಪ್ರಚಾರ ಮಾಡಿ ಒಂದು ಪ್ರೆಸ್ ಮೀಟನ್ನು ಮಾಡಿ ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಶಿವಮೊಗ್ಗದಲ್ಲಿ ಒಂದು 10 ಜನ ಲೇಡೀಸ್ನ ತಂದು ನಾನು ಹೊರಗಡೆ ತಂದು ಆಟೋ ಓಡಿಸೋವಂಥ ಕೆಲಸಗಳನ್ನ ಮಾಡಬೇಕು ಅಂತ ಇದ್ದೀನಿ. ಪ್ರೊಫೆಷನಲ್ ಆಗಿ ದುಡಿಬೇಕು ಅಂತ ಕಲ್ತಿದ್ದಲ್ಲ, ಸುಮ್ಮನೆ ತಮಾಷೆಗೆ ಅಂತ ಕಲಿತೆ.
ಹಾ.
ಅದು ಮುಂದೊಂದು ದಿನ ಈ ರೀತಿ ನನಗೆ ಉಪಯೋಗ ಆಗುತ್ತೆ ಅಂತ ಅನ್ಕೊಂಡಿರಲಿಲ್ಲ.
ಹ್ಮ್. ಹ್ಮ್.
ಬಟ್ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗುತ್ತೆ.